ಅಕ್ರಮ ಸಂಬಂಧ ಶಂಕೆಯಿಂದ ಮಹಿಳೆಯನ್ನ ಬರ್ಬರವಾಗಿ ಕತ್ತು ಕೊಯ್ದು ಕೊಲೆ ಮಾಡಿದ ಭಗ್ನ ಪ್ರೇಮಿಯೊಬ್ಬ ತಾನು ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಚೇಳೂರು ಗರಿಗರೆಡ್ಡಿಪಾಳ್ಯ ಬಡಾವಣೆಯಲ್ಲಿ ನಡೆದಿದೆ ಚೇಳೂರು ರಂಗುಂಡ್ಲು ಬಡಾವಣೆ ನಿವಾಸಿ ನಲವತ್ತೆರಡು ವರ್ಷದ ಬಾವಾಜಾನ್ ಮದುವೆಯಾಗಿ ಮೂರು ಮಕ್ಕಳಿದ್ದು ಸೀಮೆ ಹಸು ಕಸಾಯಿ ಕಸಾಯಿಖಾನೆಗೆ ಸರಬರಾಜು ಮಾಡುತ್ತಿದ್ದ ಎನ್ನಲಾಗಿದೆ ಈತ ಮೂರ್ನಾಲ್ಕು ವರ್ಷಗಳ ಹಿಂದೆ ಹೆಂಡತಿಯನ್ನು ತ್ಯಜಿಸಿದ್ದ ಎಂದು ತಿಳಿದು ಬಂದಿದ್ದು ಪತ್ನಿ ತವರು ಮನೆಯಲ್ಲೇ ವಾಸವಿದ್ದಳು ಎಂದು ಪೊಲೀಸರು ತಿಳಿಸಿದ್ದಾರೆ ಬೇಸಿಕ್ ಈ ಕೇಲೂರು ಟೌನಲ್ಲಿ ಒಬ್ಬರು ಲೇಡಿ ಸಲ್ಮಾ ಅರೌಂಡ್ ಫಾರ್ಟಿ ಇಯರ್ಸ್ ಏಜ್ ಇದೆ ಅವ್ರದ್ದು ಅವ್ರದ್ದು ಮನೆಯಲ್ಲಿ ಅವ್ರದ್ದು ಬಾಡಿ ಸಿಕ್ಕಿದ್ದು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ ಆ ಟೈಮ್ಗೆ ವಾಪಸ್ ಬಂದು ಅವರು ನೋಡಿದ್ದಾರೆ ಏನಾದರೂ ಈ ಥರ ಘಟನೆ ಆಗಿದೆ ಆಮೇಲೆ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿದ್ದಾರೆ ಆಮೇಲೆ ಈ ಅಕ್ಕಪಕ್ಕದವರು ನೇಬರ್ಸ್ ವಗರಹಾರ ಮತ್ತು ಫ್ಯಾಮಿಲಿಗೆ ಕೂಡ ಗೊತ್ತಿತ್ತು ತೂಕಿ ಏನಾದರೂ ಅಫೇರ್ ವಗರ ನಡ್ತಾ ಇದೆ ಇಬ್ಬರು ಬಾಬಾ ಜೊತೆಗೆ ಸೊ ಅವರು ಕೇಳಿದಾಗ ಅವರು ನಮಗೆ ಹೇಳಿದ್ದಾರೆ ಬಾಬಾ ಜನರು ಮನೆ ಕೂಡ ಪಕ್ಕದಲ್ಲಿ ಇದೆ ನಮಗೆ ತೋರಿಸಿದ್ದಾರೆ ಅಲ್ಲಿ ಹೋಗುವಾಗ ನಮಗೆ ಗೊತ್ತಾಯಿತು ಈ ಒಂದು ಬೈಕ್ ಹೊರಗಡೆ ಪಾರ್ಕ್ ಮಾಡಿ ಒಳಗಡೆಯಿಂದ ಮನೆ ಲಾಕ್ ರೂಮ್ ಇದೆ ಒಂದು ಸಣ್ಣದು ರೂಮ್ ಲಾಕ್ ಮಾಡಿದ್ದಾರೆ ಓಪನ್ ಮಾಡ್ತಾ ಇಲ್ಲ ಆಮೇಲೆ ಹೊಡೆದು ಹೋದಾಗಳೆ ಹೋಗಿದ ತಕ್ಷಣ ನಮಗೆ ಗೊತ್ತಾಯಿತು ಕಿ ಇವರು ಕೂಡ ಸೂಸೈಡ್ ಮಾಡಿಬಿಟ್ಟಿದ್ದಾರೆ ಸೊ ಬೇಸಿಕಲಿ ಈ ಸಲ್ಮಾ ಮತ್ತು ಅವ್ರದ್ದು ಐದು ಆರು ವರ್ಷದಿಂದ ಇಲೀಗಲ್ ಅಫೇರ್ ವಗರ ಇತ್ತು ಎಲ್ಲ ಸುಮಾರು ಜನ ಇವ್ಯಕ್ತಿ ಕೂಡ ಇರಲಿಲ್ಲ ಮೊದಲಿಂದ ನಿನ್ನೆ ಯಾವುದು ಗಲಾಟೆ ವಗರ ಸ್ಟಾರ್ಟ್ ಆಗಿದೆ ಯಾವುದು ವಿಚಾರದಲ್ಲಿ ಆ ಟೈಮ್ ಇವರು ಚಾಪು ವಗರೆಯಿಂದ ಮ್ಯಾಕ್ ಮೇಲೆ ಫ್ರೋಡ್ ಫ್ರೋಡ್ಗೆ ಸೆಲೆಕ್ಟ್ ಮಾಡಿ ಅವ್ರದ್ದು ಮರ್ಡರ್ ಮಾಡಿದ್ದಾರೆ ಮನೆಯಲ್ಲಿ ಅವ್ರದ್ದು ಗೋಡೆ ಸಿಕ್ಕಿತ್ತು ಆಮೇಲೆ ಇವರು ಅಲ್ಲಿಂದ ಓಡಿ ಹೋಗಿ ಮನೆಗೆ ಬಂದಿದ್ರು ಹಾಕಿಗಳಿಂದ ಬೀಗ ಹಾಕಿ ಇವರು ಕೂಡ ಸೊಸೈಡ್ ಮಾಡಿದ್ದಾರೆ ಇವರು ರಿಲೇಷನ್ ಅಲ್ಲಿ ಇದು ಗೊತ್ತು ನಮಗೆ ಇವರದು ಸಲ್ಮಾದು ಸೆಪ್ರೇಟ್ ಮೂರು ಮಕ್ಕಳು ಇದ್ದಾರೆ ಹಸ್ಬೆಂಡ್ ಕೂಡ ಇದ್ದಾರೆ ಹಸ್ಬೆಂಡ್ ಯಾರೇ ಕೆಲಸ ಮಾಡ್ತಾ ಇದಾರೆ ಬಟ್ ಎಲ್ಲರಿಗೂ ಗಮನಕ್ಕೆ ಈ ತರ ಏನಾದರೂ ರಿಲೇಷನ್ ಆಗ್ತಾ ಇದೆ ಮತ್ತೆ ಯಾರು ಸುಸೈಡ್ ಮಾಡಿದ್ದಾರೆ ಲಾವಯ ಅವ್ರದ್ದು ಮದುವೆ ಆಗಿ ಸುಮಾರು ವರ್ಷ ಆಗಿದೆ ಎಲ್ಲ ಹೆಂಡತಿ ಮಕ್ಕಳು ಬಿಟ್ಟು ಬೇರೆ ಜಾಗ ವಾಸ ಇದೆ ಈಗ ಇನ್ನೂ ಇದ್ದಾರೆ ಕರಗೇರೆಡ್ಡಿ ಪಾಳ್ಯ ಬಡಾವಣೆಯಲ್ಲಿ ವಾಸವಾಗಿರುವ ಮಸ್ತಾನ್ ಎಂಬುವವರ ಹೆಂಡತಿ ನಲವತ್ತು ವರ್ಷದ ಸಲ್ಮಾ ಎಂಬುವವರೊಂದಿಗೆ ಏಳೆಂಟು ವರ್ಷಗಳಿಂದ ಅನೈತಿಕ ಸಂಬಂಧ ಇಟ್ಟುಕೊಂಡಿದ್ದ ಎನ್ನಲಾಗಿದೆ ಇತ್ತೀಚಿನ ದಿನಗಳಲ್ಲಿ ಸಲ್ಮಾ ಮತ್ತೊಬ್ಬ ವ್ಯಕ್ತಿಯೊಂದಿಗೆ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಎಂದು ಶಂಕಿಸಿದ ಬಾವಾಜಾನ್ ಸಲ್ಮಾ ಮನೆಗೆ ಬಂದು ಅಕ್ರಮ ಸಂಬಂಧದ ಬಗ್ಗೆ ಪ್ರಶ್ನಿಸಿದ್ದ ಎನ್ನಲಾಗಿದೆ ಈ ವೇಳೆ ಮಾತಿಗೆ ಮಾತು ಬೆಳೆದು ಗಲಾಟೆ ನಡೆದು ಸಲ್ಮಾ ಮೇಲೆ ಹಲ್ಲೆ ನಡೆಸಿ ಆಕೆ ಪ್ರಜ್ಞೆ ತಪ್ಪಿ ಬಿದ್ದ ವೇಳೆ ಹಸುಗಳನ್ನು ಕತ್ತರಿಸುವ ಚಾಕುವಿನಿಂದ ಕತ್ತು ಕೊಯ್ದು ಕೊಲೆ ಮಾಡಿ ಅಲ್ಲಿಂದ ರಂಗುಂಡ್ಲು ಬಡಾವಣೆಯ ತನ್ನ ಬಾಡಿಗೆ ಮನೆಗೆ ಬಂದು ಮನೆಯ ಒಳಗೆ ಚಿಲಕ ಹಾಕಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಕೊಲೆಯಾದ ಸಲ್ಮಾ ಜೊತೆ ಗಲಾಟೆ ಮಾಡುತ್ತಿರುವುದನ್ನು ಗಮನಿಸಿದ ಹದಿನಾಲ್ಕು ವರ್ಷದ ಹರ್ಬಿಯಾ ಎಂಬ ಬಾಲಕಿ ಬಾಗಿಲು ತೆರೆದು ನೋಡಿದಾಗ ರಕ್ತದ ಮಡುವಿನಲ್ಲಿ ಬಿದ್ದಿರುವುದು ಕಂಡು ಕಿರಿಚುಕೊಂಡಿದ್ದು ಅಕ್ಕಪಕ್ಕದ ಮನೆಯವರು ಬಂದು ನೋಡಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ತನ್ನ ಪತ್ನಿಯನ್ನು ಬಾಬಾಜಾನ್ ಕೊಲೆ ಮಾಡಿದ್ದಾನೆ ಎಂದು ಮೃತುಳಗಂಡ ಮಸ್ತಾನ್ ದೂರು ಸಲ್ಲಿಸಿದ್ದು ತನ್ನ ಪತ್ನಿಯೊಂದಿಗೆ ಅಕ್ರಮ ಸಂಬಂಧ ಬೆಳೆಸಿ ನನಗೆ ಮತ್ತು ನನ್ನ ಮಕ್ಕಳಿಂದ ದೂರ ಮಾಡಿದ ಸಲ್ಮಾ ತನ್ನ ಪತಿಯ ಸಾವಿಗೆ ಕಾರಣ ಎಂದು ನೇಣಿಗೆ ಶರಣಾದ ಬಾಬಾಜಾನ್ ಪತ್ನಿ ತಸ್ಲಿಂ ದೂರು ಸಲ್ಲಿಸಿದ್ದಾರೆ ಎರಡು ಕಡೆಯವರ ದೂರು ದಾಖಲಾಗಿವೆ ಚೇಳೂರು ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್ ಮತ್ತು ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ ಸಿಎಸ್ ವೆಂಕಟೇಶ್ ಸಿಟಿವಿ ನ್ಯೂಸ್ ಚೇಳೂರು